ಲಕ್ಷ್ಮೀ ನರಸಿಂಹಸ್ಯ ಶ್ರಿಯಂ ದಿಶತು ಮೇ ನಖಃ ಸುಭಕ್ತಾಭೀಷ್ಟದಾನಾಯ ಸಮುಪಾತ್ತ ದಶಾಕೃತೇಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಚಿತ್ರೈಃ ಪದೈಶ್ಚ ಗಂಭೀರೈಃ ವಾಕ್ಯೈರ್ವಾಣೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀ ಜಯತೀರ್ಥವಾಕ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸುಷಮೀಂದ್ರ ಕರಾಬ್ಜೋತ್ಥಂ Raghavendra ಗುರುಪ್ರಿಯಂ ಸುಯತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ರಥಂ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ.
ಬಿಟ್ಟಿರ ಬರ್ತಾ ಇದ್ದೀರಾ?
ನಮ್ಮ ಉತ್ತರ ಕರ್ನಾಟಕದ ಭಾಗವಾದ
ಬಿಟ್ಟಿರಾ ಬರ್ತಾ ಇದ್ದೀರಾ ಅಂದೆ.
ಗದಗ, ಕಳಸಾಪುರ, ಬೆಟಗೇರಿ ಈ ಪ್ರಾಂತದಲ್ಲಿ
ಗದಗಿಗೆ ಬರ್ತಾ ಇದ್ದೀರಾ ಇಲ್ಲ ಅಂದೆ.
ಕಲಿಯುಗದ ಕಾಮಧೇನು ಕಲ್ಪವೃಕ್ಷರಾದ ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುಗಳು ಜಾತಿ ಮತ ಭಾಷಾ ಪ್ರಾಂತಕ್ಕೆ ಅತೀತರಾಗಿ ಸಮಸ್ತ ಜನರನ್ನ ಅನುಗ್ರಹಿಸುವಂತಹ ಏಕೈಕ ವಿಶ್ವ ಗುರುಗಳಾದ Raghavendra ಸ್ವಾಮಿಗಳವರ
ಹಲೋ, ಬಿಟ್ಟಿರಾ ಬರ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೀನಿ.
ಪಾದ ಧೂಳಿನಿಂದ ಪರಮ ಪವಿತ್ರವಾದಂತಹ ಪ್ರದೇಶ ಈ ಗದಗು, ಬೆಟಗೇರಿ, ಅದೇ ರೀತಿಯಾಗಿ ಕಿರೀಟಗಿರಿ ಮೊದಲಾದಂತಹ ಪ್ರಾಂತಗಳು.
ಈಗ ಮಧ್ಯಾಹ್ನದ ಆಯಿತು, ಈಗ ಅನ್ನಪ್ರಾಸನ ಇದೆ.
Raghavendra ಸ್ವಾಮಿಗಳವರು ಬೃಂದಾವನ ಪ್ರವೇಶ ಮಾಡುವ ಮುನ್ನ ಈ ಪ್ರಾಂತದಲ್ಲಿ ವಿಶೇಷವಾಗಿ ಸಂಚಾರವನ್ನು ಮಾಡಿ ಅನೇಕ ಪವಾಡಗಳನ್ನ, ಮಹಿಮೆಗಳನ್ನ ತೋರಿಸಿ ಸಮಸ್ತರನ್ನು ಕೂಡ ಉದ್ಧಾರ ಮಾಡಿರ್ತಕ್ಕಂಥದ್ದು ಇವತ್ತಿಗೂ ಕೂಡ ಈ ಜಿಲ್ಲೆಯ ಉದ್ದದ ಅಗಲಕ್ಕೂ ಕೂಡ ಎಲ್ಲರ ಅನುಭವಕ್ಕೆ ವೇದ್ಯವಾದ ವಿಷಯವಾಗಿದೆ. ಅಂದು Raghavendra ಸ್ವಾಮಿಗಳವರ ಆಗಮನ ಕಿರೀಟಗಿರಿಯ ದೇಸಾಯಿ ಅವರ ಮನೆಯಲ್ಲಿ ಬಹು ಸಂಭ್ರಮದ ದೊಡ್ಡ ಕಾರ್ಯಕ್ರಮ. ಮೂಲರಾಮದೇವರ ಚತುರ್ಯುಗ ಮೂರ್ತಿ ಬ್ರಹ್ಮಕರಾಕ್ಷಿತ ಮೂಲರಾಮದೇವರ ಪೂಜಾ, Raghavendra ಸ್ವಾಮಿಗಳವರ ಭಿಕ್ಷಾ ಆತಿಥ್ಯ ಮೊದಲಾದ ಕಾರ್ಯಕ್ರಮಗಳನ್ನು ಆಯೋಜಿಸಿ ಏನು ಸಮಸ್ತ ಗ್ರಾಮಸ್ಥರು ಜಾತ್ಯತೀತವಾಗಿ ಅಂದು Raghavendra ಸ್ವಾಮಿಗಳವರನ್ನ ಬರಮಾಡಿಕೊಂಡು ಅನುಗ್ರಹ ಪಡೆದರು. ಆ ಒಂದು ಸನ್ನಿವೇಶವನ್ನ ಇವತ್ತು ನಾವು ಕಳಸಾಪುರದ ಪ್ರಾಂತದಲ್ಲಿ ನಾವು ಕಂಡಿದ್ದೇವೆ.
ಯಾವುದೇ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೋದಾಗ ಆ ಕಾರ್ಯಕ್ರಮದ ಆಯೋಜಕರು ಅಥವಾ ಒಂದು ಸಮುದಾಯದ ಜನಾಂಗ ಮಾತ್ರ ಅಲ್ಲಿ ಇದ್ರೆ, ಇವತ್ತು ಎಲ್ಲ ಸಮುದಾಯದ ಜನಾಂಗ ಒಂದು ದೊಡ್ಡ ಹಬ್ಬದಂತೆ ಆಚರಿಸಿ ಘೋರವಾದಂತಹ ಕಲಿಯುಗ, ಅದರಲ್ಲಿ ಬರಗಾಲ, ಅದರಲ್ಲಿಯೂ ಬಿಸಿಲುಗಾಲ, ಇಂತಹ ಸಂದರ್ಭದಲ್ಲಿ ಇವತ್ತು ನಿಜವಾಗಲೂ ಕೂಡ ಕಳಸಾಪುರದ ಜನರ ಒಂದು ಸಂಸ್ಕೃತಿಯನ್ನು ನೋಡಿದಾಗ ಅವರ ದೊಡ್ಡಿಸ್ತಿಗೆ, ಅವರ ಹೃದಯ ಶ್ರೀಮಂತಿಕೆ ಮತ್ತು ಅವರಿಗಿರುವ ಸಂಸ್ಕಾರ, ಇದನ್ನೆಲ್ಲವನ್ನು ಕೂಡ ನಿಜವಾಗಲೂ ಕೂಡ ದಾಖಲಿಸುವಂತಹ ಒಂದು ವಿಷಯವಾಗಿದೆ. ಇವತ್ತು ಬಂಜಾರ ಸಮುದಾಯದ ಜನಾಂಗವಾಗಬಹುದು ಅಥವಾ ಮತ್ತಿತರ ಸಮುದಾಯದ ಜನಾಂಗವಾಗಬಹುದು, ಕೇವಲ ಹಿಂದೂ ಸಮಾಜದವರು ಮಾತ್ರವಲ್ಲದೆ ಸಮಗ್ರ ನಮ್ಮ ಎಲ್ಲ ಜನಾಂಗದವರು ಕೂಡ ಇವತ್ತು ನಡ್ಕೊಳ್ಳುವಂತಹ, ತೋರಿಸುವ ಭಕ್ತಿ ಅಥವಾ ಪಡೆಯುವ ಅನುಗ್ರಹ ಅಂತಂದ್ರೆ ಅದು Raghavendra ಸ್ವಾಮಿಗಳವರಲ್ಲಿ ಮಾತ್ರ. ಅಂತಹ ಇವತ್ತು ಆ ಹಳ್ಳಿ ಪ್ರದೇಶದಲ್ಲಿ ಪ್ರತಿ ಮನೆಯಲ್ಲಿಯೂ ಕೂಡ ರಾಯರ ಆಗಮನ, ಮೂಲರಾಮದೇವರ ಆಗಮನ, ಮೃತ್ತಿಕಾ ಬೃಂದಾವನದ ಪ್ರತಿಷ್ಠಾಪನೆ ಅನ್ನುವಂತಹ ಸಂಭ್ರಮ ಪ್ರತಿ ಮನೆ ಮನೆಯಲ್ಲಿಯೂ ಮನ ಮನದಲ್ಲಿಯೂ ಕೂಡ ತಮ್ಮ ಮನೆಯಲ್ಲಿಯೇ ಮದುವೆ ಮೊದಲಾದಂತಹ ಕಾರ್ಯಕ್ರಮಗಳು ನಡೆಯುವ ಒಂದು ಸಂಭ್ರಮದ ಒಂದು ಅನುಭವ ಎಲ್ಲ ಜನಾಂಗಗಳಲ್ಲಿ ಅವರ ಮುಖದಲ್ಲಿ ನಾವು ಕಂಡ್ವಿ. ಪ್ರತಿ ಮನೆ ಮುಂದೆಯೂ ಕೂಡ ಮನೆ ಮುಂದೆ ಶುದ್ಧಿ ಮಾಡಿ ತಲೆ ತರಳಿ ತೋರಣಗಳಿಂದ ಅಲಂಕಾರ ಮಾಡಿ ಆ ಭವ್ಯವಾದ ಪುಷ್ಪವೃಷ್ಟಿ, ಆ ಸ್ವಾಗತ, ಭಜನೆ, ಅವರ ತನ್ಮಯತ್ವ, ಅವರ ಮುಗ್ಧತೆ ನಿಜವಾಗಲೂ ಕೂಡ ಇದು ಅಭಿನಂದನೀಯವಾಗಿರ್ತಕ್ಕಂತಹದ್ದು ಮತ್ತು ಅನುಕರಣೀಯವಾದಂತಹ ವಿಚಾರವಾಗಿದೆ. ಅಂದು Raghavendra ಸ್ವಾಮಿಗಳವರಿಗೆ ಇವತ್ತು ರಾಯರ ಪೀಠದಲ್ಲಿ ಬಂದವರು ನಾವು, ನಮಗೆ ಇಷ್ಟು ಭಕ್ತಿಯನ್ನ ಪ್ರದರ್ಶನ ಮಾಡಿ ಸ್ವಾಗತ ಮಾಡಿದ್ದಾರೆ ಅಂದ್ರೆ ನಿಜವಾಗಲೂ ಆ Raghavendra ಸ್ವಾಮಿಗಳವರಿಗೆ ಅದೆಷ್ಟು ವೈಭವವನ್ನ, ಅದೆಷ್ಟು ಭಕ್ತಿಯನ್ನ, ಅದೆಷ್ಟು ತನ್ಮಯತೆಯನ್ನ ಅಂದಿನ ಕಾಲದ ನಿಮ್ಮ ಪೂರ್ವಿಕರೆಲ್ಲ ತೋರಿದ್ದಾರೆ ಅಂತ ನಿಜವಾಗಲೂ ಇದರಿಂದ ನಾವು ಊಹಿಸಬಹುದಾಗಿದೆ. ಅಂತಹ ಕಳಸಾಪುರ ಪ್ರಾಂತದಲ್ಲಿ ಬಹು ವರ್ಷಗಳ ಬೇಡಿಕೆ, ತಪಸ್ಸು, ಪ್ರಯತ್ನ ಇವುಗಳಿಗೆಲ್ಲದಕ್ಕೂ ಕೂಡ Raghavendra ಸ್ವಾಮಿಗಳವರು ಹೋಗೊಟ್ಟು ಮೂಲ ಮೃತ್ತಿಕಾ ವೃಂದಾವನದ ರೂಪದಿಂದ ಅಂದು ಅವರ ಪಾದದ ಮೃತ್ತಿಕೆಯಿಂದ ಪುನೀತವಾದರೆ ಇವತ್ತು ಅವರ ಶಿರಸ್ಸಿನ ಮೇಲೆ, ಅವರ ವೃಂದಾವನ ಮೇಲೆ ಇರಿಸಿದಂತಹ ಮೂಲ ಮೃತ್ತಿಕೆಯಿಂದ Raghavendra ಸ್ವಾಮಿಗಳವರು ಇಲ್ಲಿ ಬಂದಿದ್ದಾರೆ. ಅಂದ್ರೆ ಈ ಜಿಲ್ಲೆಯ ಮೇಲೆ ಅವರು ವೃಂದಾವನ ಪ್ರವೇಶ ಮಾಡುವ ಮುನ್ನವೂ ವೃಂದಾವನ ಪ್ರವೇಶದ ನಂತರವೂ ಕೂಡ ಈ ಜಿಲ್ಲೆಗೆ ಬಂದಿದ್ದಾರೆ ಅಂತಂದ್ರೆ ಈ ಜಿಲ್ಲೆಯ ಅನುಭವದಿಂದ Raghavendra ಸ್ವಾಮಿಗಳವರಿಗೆ ಎಷ್ಟು ಮಟ್ಟಿಗೆ ಇತ್ತು ಎಂಬುದನ್ನ ನಾವು ಇದರಿಂದ ಎಲ್ಲರೂ ಕೂಡ ತಿಳಿಯಬಹುದಾಗಿದೆ.
ಅಂತಹ Raghavendra ಸ್ವಾಮಿಗಳವರ ಮೂಲ ಮೃತ್ತಿಕೆ ಅದು ಅತ್ಯಂತ ಪವಿತ್ರವಾಗಿರ್ತಕ್ಕಂಥ. ಇವತ್ತು ಮಂತ್ರಾಲಯದಲ್ಲಿ ಏನು ಬೃಂದಾವನ ನಾವು ನೋಡ್ತೇವೆ, ಅಷ್ಟೇ ಪವಿತ್ರವಾದದ್ದು, ಅಷ್ಟೇ ಸನ್ನಿಧಾನಯುಕ್ತವಾದಂತಹ ಮೃತ್ತಿಕೆ ಇವತ್ತು Raghavendra ಸ್ವಾಮಿಗಳವರ ಪೂರ್ಣ ಸನ್ನಿಧಾನವನ್ನ ಹೊತ್ತು ಇಲ್ಲಿ Raghavendra ಸ್ವಾಮಿಗಳವರ ಮೂಲ ಮೃತ್ತಿಕೆ ಬಂದಿದೆ. ನಾಳೆಯ ದಿನ ಶುಭ ಮುಹೂರ್ತದಲ್ಲಿ ಈ ಕಳಸಾಪುರ ಪ್ರಾಂತದ ನಿಮ್ಮೆಲ್ಲರ ಸಹಯೋಗ, ಸಹಕಾರ, ತನು ಮನ ಧನಗಳ ಭಕ್ತಿ ಶ್ರದ್ಧೆಗಳ ಮೂಲಕವಾಗಿ ಸಮರ್ಪಿಸಿದ ಕಣ ಕಣದ ಒಂದು ಪರಿಣಾಮವಾಗಿ ಭವ್ಯವಾದ, ಸುಂದರವಾದ, ಸುವಿಶಾಲವಾದ, ಸುಸಜ್ಜಿತವಾದಂತಹ ಮಠ ನಿರ್ಮಾಣವಾಗಿದೆ. ನಾಳೆ ಬೃಂದಾವನದಲ್ಲಿ ಮೃತ್ತಿಕಾರೂಪದಿಂದ ಅವರು ಆಸೀನರಾಗಿ ಇನ್ನು ಈ ಪ್ರಾಂತಕ್ಕೆ ಅತ್ಯಂತ ವೈಭವ ಅನ್ನುವಂತಹದ್ದು ಬರುತ್ತೆ. ಎಲ್ಲ ಸಕಾಲದಲ್ಲಿ ಮಳೆ ಬೆಳೆಗಳು, ಉತ್ತಮವಾದಂತಹ ಭೂಮಿಗೆ ಬೆಲೆ, ಭೂಗರ್ಭದ ಜಲ, ಅದೇ ರೀತಿಯಾಗಿ ಸಸ್ಯಗಳ ಅಭಿವೃದ್ಧಿ, ಧನಧಾನ್ಯಗಳ ಸಮೃದ್ಧಿ, ಮತ್ತೆ ರೋಗೋಪದ್ರವಗಳ ಪರಿಹಾರ, ಋಣಬಾಧೆಯ ಪರಿಹಾರ, ನಿಸ್ಸಂತಾನವಾದವರಿಗೆಲ್ಲ ಸತ್ಸಂತಾನ, ವಿದ್ಯಾ ಅಭಿವೃದ್ಧಿ, ಹೀಗೆ ಮದುವೆ ಆಗದೇ ಇದ್ದವರಿಗೆ ಉತ್ತಮವಾದ ರೀತಿಯಲ್ಲಿ ಮದುವೆ, ಎಲ್ಲ ಸಂಪತ್ತುಗಳನ್ನು ನೀಡಲು Raghavendra ಸ್ವಾಮಿಗಳವರು ಈ ಜಾಗವನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಅವತ್ತು ಅವರು ಬಂದು ಈ ಸ್ಥಳವನ್ನು ಪುನೀತ ಮಾಡಿದ್ದಾರೆ. ನಂತರದ ವರ್ಷಗಳಲ್ಲಿ ಸುಮಾರಾಗಿ 350 ವರ್ಷಕ್ಕೂ ಮಿಗಿಲಾಗಿ ನಿಮ್ಮೆಲ್ಲರ ಹೃದಯ ಸಿಂಹಾಸನದಲ್ಲಿ ಅವರು ಆಸೀನರಾಗಿದ್ದಾರೆ. ಇವತ್ತು ಬೃಂದಾವನದಲ್ಲಿ ಇಲ್ಲಿ ಪ್ರತಿಕಾರೂಪದಿಂದ ಆಸೀನರಾಗಿ ನಿಮ್ಮನ್ನೆಲ್ಲರನ್ನು ಕೂಡ ಅನುಗ್ರಹಿಸಲು ಅವರು ಬಂದಿದ್ದಾರೆ. Raghavendra ಸ್ವಾಮಿಗಳವರನ್ನ ಕಾಮಧೇನುಗಳು ಕಲ್ಪವೃಕ್ಷ ಎಂಬುದಾಗಿ ಕರೀತಾರೆ. ಕಾಮಧೇನು ಅಂತಂದ್ರೆ ನಮ್ಮ ಹಳ್ಳಿ ಪ್ರಾಂತದವರಿಗೆಲ್ಲ ಗೊತ್ತು. ಆ ಗೋಮಾತೆ ಅದು ಎಲ್ಲಾ ಕಡೆಯಲ್ಲಿಯೂ ಸಂಚಾರ ಮಾಡಿ ತಾನು ತನ್ನ ಅಮೃತವಾದಂತಹ ಕ್ಷೀರದಿಂದ ತನ್ನ ಸಂತತಿಗೆ ಮತ್ತು ಮನುಕುಲಕ್ಕೆ ಹಾಲನ್ನು ಉಣಿಸಿ ಅನುಗ್ರಹಿಸುವಂತಹದ್ದು ಆ ಕಾಮಧೇನು. ಅಂತಹ ರೀತಿಯಲ್ಲಿ Raghavendra ಸ್ವಾಮಿಗಳವರು ತಮ್ಮ ತಪಸ್ಸನ್ನ ಸಮಗ್ರ ಮನುಕುಲದ ಒಳಿತಿಗಾಗಿ ಜಾತಿ ಮತ ಭಾಷಾ ಪ್ರಾಂತಕ್ಕೆ ಮೀರಿ ಎಲ್ಲರನ್ನೂ ಕೂಡ ಅನುಗ್ರಹ ಮಾಡಲಿಕ್ಕೆ ಅದನ್ನ ಸದ್ವಿನಿಯೋಗ ಮಾಡ್ತಾ ಇದ್ದಾರೆ Raghavendra ಸ್ವಾಮಿಗಳವರು. ಹಾಗಾಗಿ ಕಾಮಧೇನುವಿನಂತೆ ಇದ್ದಾರೆ. ಇನ್ನು ಕಲ್ಪವೃಕ್ಷದಂತೆ Raghavendra ಸ್ವಾಮಿಗಳವರಿದ್ದಾರೆ. ಕಲ್ಪವೃಕ್ಷ ಅಂತಂದ್ರೆ ಬೇಡಿದ ಎಲ್ಲಾ ಫಲಗಳನ್ನ, ಇಷ್ಟಾರ್ಥಗಳನ್ನು ನೀಡತಕ್ಕಂತಹ ದೇವತಾ ವೃಕ್ಷ. ಆ ವೃಕ್ಷದ ಬಳಿ ನಾವು ಹೋಗಿ ಭಕ್ತಿ ಶ್ರದ್ಧೆಗಳಿಂದ ಪ್ರಾರ್ಥನೆ, ಪೂಜೆ ಇತ್ಯಾದಿಗಳನ್ನು ಮಾಡಿದಾಗ ನಾವು ಎಲ್ಲ ಫಲಗಳನ್ನು ಪಡಿತೇವೆ. ಅದರಂತೆ Raghavendra ಸ್ವಾಮಿಗಳವರ ಬಳಿ ಮೂಲ ಬೃಂದಾವನವಾದ ಮಂತ್ರಾಲಯಕ್ಕೆ ನಾವು ಹೋಗಿ ಅವರನ್ನ ಪ್ರಾರ್ಥನೆ ಮಾಡಿದರೆ, ಅವರನ್ನ ಸ್ತೋತ್ರ ಮಾಡಿದರೆ, ಅವರ ದರ್ಶನ ಪಡೆದರೆ, ಅವರ ಪಾದೋದಕ, ಅವರ ಮಂತ್ರಾಕ್ಷತೆ, ಅವರ ಮೃತ್ತಿಕೆ, ಅವರ ಹಸ್ತೋದಕ, ಆ ಅನ್ನವನ್ನ ನಾವು ಸ್ವೀಕಾರ ಮಾಡಿದರೆ ನಮ್ಮ ಎಲ್ಲಾ ಇಷ್ಟಾರ್ಥಗಳನ್ನು ಪೂರ್ಣ ಮಾಡ್ತಾರೆ, ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡ್ತಾರೆ. ಅಲ್ಲಿ ಕಲ್ಪವೃಕ್ಷದಂತೆ ಮಂತ್ರಾಲಯದಲ್ಲಿದ್ದು ಇನ್ನು ಕಾಮಧೇನುಗಳಾಗಿ ಎಲ್ಲ ಕಡೆಯಲ್ಲಿ ಸಂಚಾರ ಮಾಡಿ ಅಲ್ಲಲ್ಲಿ ಭಕ್ತರ ಮನೆಯಲ್ಲಿ, ಮನದಲ್ಲಿ, ಕರದಲ್ಲಿ, ನೆನದಲ್ಲಿ, ಜೊತೆಗೆ ಬೃಂದಾವನಗಳ ರೂಪದಿಂದ ಅಲ್ಲಲ್ಲಿ ಸನ್ನಿಹಿತರಾಗಿ ಭಕ್ತರನ್ನು ಅನುಗ್ರಹಿಸಿ ಆ ಪ್ರಾಂತವನ್ನ ಸುಭಿಕ್ಷೆಯನ್ನಾಗಿ ಮಾಡಿ ಎಲ್ಲಾ ದೋಷಗಳನ್ನು ಪರಿಹಾರ ಮಾಡಿ ಎಲ್ಲ ರೀತಿಯಾದ ಸಮೃದ್ಧಿಯನ್ನು ತಂದು ನೀಡುವಂತಹ ಕಲಿಯುಗದ ಕಾಮಧೇನುಗಳಾಗಿ Raghavendra ಸ್ವಾಮಿಗಳವರು ಪ್ರಸಿದ್ಧರಾಗಿದ್ದಾರೆ. ಅಂತಹ ಗುರುಗಳ ಆಗಮನ ನಿಮ್ಮ ಭಕ್ತಿಗೆ ಹೋಗೊಟ್ಟು, ನಿಮ್ಮ ನಿರೀಕ್ಷೆಗೆ ಹೋಗೊಟ್ಟು ಅವರಿಲ್ಲಿ ಬಂದಿದ್ದಾರೆ. ಇನ್ನು ಮುಂದೆ ನಾಳೆಯಿಂದ ಇದೊಂದು ಪ್ರತಿಮಂತ್ರಾಲಯವಾಗಿ ಪರಿಣಾಮವನ್ನ ಹೊಂದುತ್ತೆ. ಅಂತಹ ಸಂದರ್ಭದಲ್ಲಿ ಈ ಮಠ ಏನು ಇಲ್ಲಿ ನಿರ್ಮಾಣವಾಗ್ತಾ ಇದೆ, ಇನ್ನು ಮುಂದೆ ನಿಮ್ಮ ಮಠ ಇದು. ನೀವೆಲ್ಲ ಜನಾಂಗದವರು ಕೂಡ ರಾಯರ ದರ್ಶನ, ಸೇವೆ, ಅವರ ಅನುಗ್ರಹವನ್ನ ಪಡೀಬೇಕು. ಇದು ದಿನೇ ದಿನೇ ಶುಕ್ಲ ಪಕ್ಷದ ಚಂದ್ರನಂತೆ ಅಭಿವೃದ್ಧಿಯನ್ನು ಹೊಂದಿ ಎಲ್ಲ ಭಕ್ತರ ಒಂದು ಶ್ರದ್ಧಾ ಕೇಂದ್ರವಾಗಿ ಇದು ಪರಿಣಾಮವಾಗಬೇಕು. ಇದರ ಜವಾಬ್ದಾರಿ ಕೇವಲ ಹಣವನ್ನು ಕೊಟ್ಟರೆ ಮಾತ್ರ ಅಲ್ಲ, ನೀವು ನಿತ್ಯದಲ್ಲಿ, ವಿಶೇಷ ದಿನಗಳಲ್ಲಿ, ರಜೆ ದಿನಗಳಲ್ಲಿ, ಭಾನುವಾರದಲ್ಲಿ, ಗುರುವಾರದಲ್ಲಿ, ಪರ್ವಕಾಲದಲ್ಲಿ, ಹಬ್ಬ ಹರಿದಿನಗಳಲ್ಲಿ, ನಿಮ್ಮ ಮನೆಯ ಕಾರ್ಯಕ್ರಮಗಳಲ್ಲಿ ಮಠಕ್ಕೆ ಹೋಗಿ ಗುರುಗಳ ದರ್ಶನವನ್ನು ಪಡೆಯಬೇಕು. ಗುರುಗಳು ಹಣಕ್ಕೋಸ್ಕರವಾಗಿ ಇಲ್ಲಿ ಬಂದಿಲ್ಲ, ಗುಣಕ್ಕೋಸ್ಕರವಾಗಿ ಬಂದಿದ್ದಾರೆ, ಭಕ್ತಿಗೋಸ್ಕರವಾಗಿ ಬಂದಿದ್ದಾರೆ. ಹಣ ಸಂಪಾದನೆಗೆ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಮಠ ನಿರ್ಮಾಣ ಆದ್ರೆ ಅಲ್ಲಿ ಹಣ ಸಂಪಾದನೆ ಆಗ್ಬೋದು, ಅದಲ್ಲ. ಎಲ್ಲಾ ಜನಾಂಗ, ಬಡವ ಬಲ್ಲಿದವ ಅನ್ನುವಂತಹ ಭೇದವಿಲ್ಲದೆ ಎಲ್ಲರನ್ನೂ ಅನುಗ್ರಹಿಸೋಸ್ಕರವಾಗಿ ಇಲ್ಲಿ ಬಂದಿದ್ದಾರೆ. ಇದು ಒಂದು ಸಮಾಜ, ಒಂದು ಜನಾಂಗ, ಒಂದು ಪ್ರಾಂತದವರು ಅಂತಲ್ಲ, ಈ ಜಿಲ್ಲೆಯ ಉದ್ದದ ಅಗಲಕ್ಕೂ ಕೂಡ ಎಲ್ಲರ ಒಂದು ವಿಶೇಷವಾದ ಭಕ್ತಿಗೆ ಒಗ್ಗಟ್ಟು ಇಲ್ಲಿ ಬಂದಿದ್ದಾರೆ. ನಿಮ್ಮ ಸಂಸ್ಕಾರವನ್ನ, ನಿಮ್ಮ ಉತ್ಸಾಹವನ್ನ, ನಿಮ್ಮ ಹೃದಯ ವೈಶಾಲ್ಯವನ್ನು ನೋಡಿದಾಗ ನಿಜವಾಗಲೂ ಕೂಡ rayaru ಈ ಪ್ರಾಂತಕ್ಕೆ ಬಂದದ್ದು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು ಅಂತ ಹೇಳಿ ನಾವು ಬಹಳ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಮತ್ತೆ ಇನ್ನು ಮುಂದೆ ಇಲ್ಲಿ ಒಂದು ಮಂಗಳ ಕಾರ್ಯಾಲಯವಾಗಬೇಕು, ಅದೇ ರೀತಿಯಾಗಿ ಸಿಬ್ಬಂದಿಗಳಿಗೆ ವಸತಿಯ ಕಟ್ಟಡವಾಗಬೇಕು, ಮತ್ತೆ ಸಮುದಾಯ ಭವನವಾಗಬೇಕು, ಶಾಲೆಗಳಾಗಬೇಕು, ವೇದ ಪಾಠಶಾಲೆ ಆಗ್ಬೇಕು, ಮತ್ತೆ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಅನುವಾಗುವಂತಹ ಒಂದು ಭವ್ಯವಾದ ತುಳಸಿ ವನ ಮೊದಲಾದಂತಹ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆಲ್ಲ ನೀವು ಹಣದಿಂದ ಸಹಾಯ ಬೇಡ, ನೀವೆಲ್ಲ ದೈಹಿಕವಾಗಿ ಬನ್ನಿ, ಮಾನಸಿಕವಾಗಿ ಸೇವೆ ಮಾಡಿ, ಭಕ್ತಿಯನ್ನು ಪ್ರದರ್ಶನ ಮಾಡಿ, ತಾನಾಗೆ ಎಲ್ಲ ಕಾರ್ಯಕ್ರಮಗಳು ನಿಮ್ಮ ಕೈಯಿಂದ rayaru ಮಾಡಿಸ್ತಾರೆ ಎಂಬುದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಈ ಯಾವ ಕಳಸಾಪುರದ ಪ್ರಮುಖರು ಮತ್ತು ಈ ಪ್ರಾಂತದ ಯಜಮಾನರಾಗಿ ಎಲ್ಲ ಜನರ ಅಭಿಮಾನವನ್ನು ಹೊಂದಿರತಕ್ಕಂಥ ನಮ್ಮ ಹುಯಿರುಗಳು ಅವರು ನಮ್ಮ ಪಕ್ಕದಲ್ಲಿದ್ದಾರೆ. ಅವರಿಗೆ, ಅವರ ಕುಟುಂಬಕ್ಕೆ ಮತ್ತೆ ಆ ಹಳ್ಳಿಯ ಎಲ್ಲ ಜನಾಂಗಕ್ಕೆ, ಜೊತೆಯಲ್ಲಿ ಬಿಸ್ನೆಸ್ ಮ್ಯಾಗ್ನೆಟ್ ಎಂಬುದಾಗಿ ಪ್ರಸಿದ್ಧರಾದಂತಹ ನಮ್ಮ ರಾಯರ ಅಂತರಂಗ ಭಕ್ತರಾದ ಅಗರ್ವಾಲ್ ಅವರಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಮಠದ ಈ ಕಟ್ಟಡ ನಿರ್ಮಾಣ ಸಮಿತಿ ಮೊದಲಾದಂತಹವುಗಳನ್ನ ವಿಶೇಷವಾಗಿ ಪ್ರೋತ್ಸಾಹಿಸಿ ವೈಶ್ಯ ಸಮುದಾಯದ ಪ್ರತಿನಿಧಿಗಳಾಗಿ ನಮ್ಮ ಗುರಣ್ಣ ಅವರಿದ್ದಾರೆ. ಜೊತೆಯಲ್ಲಿ ಕೋದಂಡರಾಮ ಅವರು ಕುಷ್ಟಗಿಯವರು ಅವರಿದ್ದಾರೆ. ಹಾಗೆ ರಾಯರ ಭಕ್ತರ ಎಷ್ಟು ಜನ ಇದ್ದಾರೆ, ಯಾರ್ಯಾರಿದ್ದಾರೆ ಅಂತ ಹೆಸರು ಹೇಳಿದ್ರೆ 2 ದಿವಸ ಬೇಕಾಗತ್ತೆ. ಅದರಿಂದ ನಿಮ್ಮಂತ ಎಲ್ಲ ಭಕ್ತಾದಿಗಳು, ಮಹಿಳಾ ಸಮಾಜದವರು, ಭಜನಾ ಮಂಡಳಿ, ವೈಶ್ಯ ಮಂಡಳಿ, ವಿಪ್ರ ಸಮುದಾಯದವರು, ಮತ್ತೆ ಬೇರೆ ಬೇರೆ ಸಮುದಾಯದ ಎಲ್ಲ ಭಕ್ತಾದಿಗಳು ಇಲ್ಲಿದ್ದಾರೆ. ಕಲಾ ತಂಡದವರಿದ್ದಾರೆ, ಮುಂದೆ ಕಲಾ ಪ್ರದರ್ಶನ ಮಾಡುವವರಿದ್ದಾರೆ, ಮಾಧ್ಯಮದವರು, ಪ್ರಿಂಟ್ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದವರಿದ್ದಾರೆ. ಅದೇ ರೀತಿಯಾಗಿ ಎಲ್ಲ ಸಮುದಾಯದವರ ಒಂದು ಸಂಘಟನೆಯಿಂದ ಈ ಕಾರ್ಯಕ್ರಮ ಅನ್ನುವಂತಹದ್ದು ಸುಸಂಪನ್ನವಾಗಿದೆ. ಎಲ್ಲರನ್ನು ಕೂಡ ನಾವು ಅಭಿನಂದಿಸಿ ಎಲ್ಲರಿಗೂ Raghavendra ಸ್ವಾಮಿಗಳವರ ಅನುಗ್ರಹ ಮಾಡಲಿ. ಯಾವುದೇ ತರಹದ ಭೇದ ಭಾವನೆ ಇಲ್ಲದೆ ರಾಯರ ಅನುಗ್ರಹ ಎಲ್ಲರಿಗೂ ಕೂಡ ದೊರೆಯುವಂತಾಗಲಿ ಎಂಬುದಾಗಿ ದೇವರಲ್ಲಿ ರಾಯರಲ್ಲಿ ಪ್ರಾರ್ಥಿಸ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇವೆ. ವಿದ್ವಾಂಸರುಗಳಿದ್ದಾರೆ. ನಮ್ಮ ಈ ಕ್ಷೇತ್ರದ ಅಧಿದೇವತೆಯಾದಂತಹ ನಮ್ಮ ವೀರನಾರಾಯಣ ಸನ್ನಿಧಾನ ಇದು ಬಹಳ ಪೌರಾಣಿಕವಾದಂತಹ ಹಿನ್ನೆಲೆ. ಈಗಾಗಲೇ Raghavendra ಸ್ವಾಮಿಗಳವರು ವೀರನಾರಾಯಣ ದೇವಸ್ಥಾನದಲ್ಲಿ ಸುಮಾರಾಗಿ 150ಕ್ಕೂ ವರ್ಷದ ಮಿಗಿಲಾಗಿ ಯೋಗಿ ನಾರಾಯಣಾಚಾರ್ಯರಿಂದ ರಾಯರಿಂದ ರಾಯರ ಬೃಂದಾವನದ ಪ್ರತಿಷ್ಠಾಪನೆ ಇತ್ಯಾದಿಗಳು ಆ ಕಾಲದಲ್ಲಿ ಆಗಿದೆ. ಅದು ಪರಮ ಪವಿತ್ರವಾದಂತಹ ಸ್ಥಳ. ಹೀಗೆ ಸುತ್ತಮುತ್ತಿನಲ್ಲಿ ಅನೇಕ ಶೈವ ದೇವಸ್ಥಾನಗಳು, ಅದೇ ರೀತಿಯಾಗಿ ಜೈನ ಸಮುದಾಯದ ಪ್ರಾರ್ಥನಾ ಮಂದಿರಗಳು, ಮತ್ತೆ ಬೇರೆ ಬೇರೆ ಧಾರ್ಮಿಕ ಕೇಂದ್ರಗಳೆಲ್ಲ ಇದ್ದಾವೆ. ಜೊತೆಯಲ್ಲಿ ಈಗ Raghavendra ಸ್ವಾಮಿಗಳವರ ಕಳಸಾಪುರದ ನೂತನ ಮೂಲ ಮೃತ್ತಿಕಾ ಬೃಂದಾವನದ ಸನ್ನಿಧಾನವೂ ಕೂಡ ಈ ಜಿಲ್ಲೆಯ ವಿವಿಧ ಧಾರ್ಮಿಕ ಸಂಸ್ಥೆಗಳಲ್ಲಿ ಅದೊಂದು ಪ್ರಮುಖವಾಗಿ ಸೇರ್ಕೊಳ್ತಾ ಇದೆ ಎಂಬುದನ್ನು ಹೇಳ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇವೆ. ಇಲ್ಲಿ.